ಲಾಲ್ಬಾಗ್ನಲ್ಲಿ ಸ್ವಾತಂತ್ರ್ಯೋತ್ಸವದ ಅಂಗ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿಷಯಾಧಾರಿತ ಇನ್ನೂರ ಹದಿನಾರನೇ ಫಲಪುಷ್ಪ ಪ್ರದರ್ಶನ ಇಂದಿನಿಂದ ಹತ್ತೊಂಬತ್ತರವರೆಗೆ ನಡೆಯಲಿದ್ದು, ಗಾಜಿನ ಮನೆಯಲ್ಲಿ ಈ ಬಾರಿ ಹನ್ನೆರಡು ಅಡಿ ಎತ್ತರದ ಅಂಬೇಡ್ಕರ್ ಅವರ ಪ್ರತಿಮೆ ವೀಕ್ಷಕರನ್ನು ಆಕರ್ಷಿಸಲಿದೆ. ಒಟ್ಟು ಹನ್ನೆರಡು ದಿನಗಳವರೆಗೆ ಫಲಪುಷ್ಪ ಪ್ರದರ್ಶನ ಇರಲಿದ್ದು, ಸುಮಾರು ಮೂವತ್ತೆರಡರಿಂದ ಮೂವತ್ತೈದು ಲಕ್ಷ ವಿವಿಧ ಬಗೆಯ ಹೂಗಳನ್ನು ಬಳಕೆ ಮಾಡಲಾಗಿದೆ. ಕೆಲವೇ ಹೊತ್ತಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪುಷ್ಪ ಪ್ರದರ್ಶನ ಉದ್ಘಾಟಿಸಲಿದ್ದಾರೆ. ಈ ವೇಳೆ ತೋಟಗಾರಿಕಾ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ, ಅಂಬೇಡ್ಕರ್ ಅವರ ಮೊಮ್ಮಗ ಭೀಮರಾವ್ ಯಶವಂತ ಅಂಬೇಡ್ಕರ್ ಮತ್ತಿತರ ಗಣ್ಯರು ಉಪಸ್ಥಿತರಿರಲಿದ್ದಾರೆ. ಈ ಬಾರಿ ಗಾಜಿನ ಮನೆಯ ಕೇಂದ್ರ ಭಾಗದಲ್ಲಿ ಸಂಸತ್ ಭವನದ ಪುಷ್ಪದ ಪ್ರತಿರೂಪ ಗಮನ ಸೆಳೆಯಲಿದೆ. ಭವನದ ಮೇಲ್ಭಾಗದಲ್ಲಿ ಐದು ಅಡಿ ಎತ್ತರ ಮತ್ತು ಮೂರು ಅಡಿ ಸುತ್ತಳತೆಯ ಅಶೋಕ ಲಾಂಛನ ರಾರಾಜಿಸಲಿದೆ. ಜೊತೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮಸ್ಥಳದ ಪುಷ್ಪ ಮಾದರಿ ಸ್ಮಾರಕ, ಅಂಬೇಡ್ಕರ್ ಚೈತನ್ಯ ಭೂಮಿ ಸ್ಮಾರಕದ ಪುಷ್ಪ ಮಾದರಿ, ಅಂಬೇಡ್ಕರ್ ವ್ಯಕ್ತಿತ್ವ ಮತ್ತು ಸಾಧನೆಗಳನ್ನು ಬಿಂಬಿಸುವ ಕಲಾಕೃತಿ, ಹೀರಾಕುಡ್ ಅಣೆಕಟ್ಟೆಯ ಪ್ರತಿಕೃತಿ, ಕೋರೆಗಾಂವ್ ಜಯಸ್ತಂಭದ ಮಾದರಿ, ಕಲಾರಾಮ್ ದೇವಾಲಯ ಬಿಂಬಿಸುವ ಕಲಾಕೃತಿ, ಬುದ್ಧ, ಸಂತ ಕಬೀರ, ಪುಲೆ ದಂಪತಿ ಪ್ರತಿಮೆಗಳು, ಹೀಗೆ ಹಲವು ಕಲಾಕೃತಿಗಳು ವೀಕ್ಷಕರನ್ನು ಸೆಳೆಯಲಿವೆ. ಲಾಲ್ಬಾಗ್ನ ಹನ್ನೆರಡು ಆಯ್ದ ಸ್ಥಳಗಳಲ್ಲಿ ಎಲ್ಇಡಿ ಪರದೆಗಳ ಮೂಲಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ದರ್ಶನ ಅನಾವರಣಗೊಳ್ಳಲಿದೆ. ಎಲ್ಲ ಎಡೆ ನೂರ ಮೂವತ್ತಾರು ಸಿಸಿಟಿವಿ ಕ್ಯಾಮೆರಾಗಳು, ಪೊಲೀಸ್ ಕಣ್ಗಾವಲು, ಅಗ್ನಿಶಾಮಕ ದಳದ ವಾಹನ ನಿಯೋಜನೆ, ಒಟ್ಟು ಮೂವತ್ತೆಂಟು ಪ್ರಥಮ ಚಿಕಿತ್ಸಾ ಪೆಟ್ಟಿಗೆಗಳು, ಪ್ಯಾರಾಮೆಡಿಕಲ್ ತಂಡವುಳ್ಳ ಮಿನಿ ಆಸ್ಪತ್ರೆ ತೆರೆಯಲಾಗಿದೆ. ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಪ್ರವೇಶ ಟಿಕೆಟ್ಗಳನ್ನು ಗಾಜಿನ ಬಳಿ ಮುಂಜಾನೆ ಆರು ಗಂಟೆಯಿಂದ ಒಂಬತ್ತರವರೆಗೆ ಮತ್ತು ಲಾಲ್ಬಾಗ್ನ ಎಲ್ಲ ಪ್ರವೇಶ ದ್ವಾರಗಳಲ್ಲಿ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಆರು ಮೂವತ್ತರವರೆಗೆ ನೀಡಲಾಗುವುದು. ಆನ್ಲೈನ್ ಅಡ್ವಾನ್ಸ್ ಬುಕ್ಕಿಂಗ್ ವ್ಯವಸ್ಥೆಯೂ ಇರಲಿದೆ.